ಭಾರತದ ಅತ್ಯಂತ ಸುಂದರವಾದ ರೈಲ್ವೆ ಮಾರ್ಗಗಳಲ್ಲಿ ಬೆಂಗಳೂರು ಮಂಗಳೂರು ನಡುವಿನ ರೈಲ್ವೆ ಮಾರ್ಗ ಕೂಡ ಒಂದಾಗಿದೆ. ನೀವು ಆ ರೈಲ್ವೆ ಮಾರ್ಗದಲ್ಲಿ Vistadome Coachಲ್ಲಿ ಹೋಗ್ಬೇಕಂತಿದ್ರೆ ನಿಮಗೆ ನಾವು ಈ ವಿಡಿಯೋದಲ್ಲಿ ಅದ್ರ ಬಗ್ಗೆನೇ ಮಾಹಿತಿ ನೀಡ್ತೇವೆ. ಯಾವಾಗಿರ್ತದೆ, ಟಿಕೆಟ್ ದರ ಎಷ್ಟಿರ್ತದೆ, ಇದ್ರ ಬಗ್ಗೆ ಎಲ್ಲ ನಿಮಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಈ ಕೋಚಲ್ಲಿ ನೀವು ಹೋಗ್ಬೇಕಂತಂದ್ರೆ ಟಿಕೆಟ್ ಬುಕ್ಕಿಂಗ್ ಮಾಡುವಾಗ EV ಅಂತ ಇರ್ತದೆ ನೋಡಿ, ಅದನ್ನು ಬುಕ್ ಮಾಡಬೇಕಾಗ್ತದೆ. ನಾವು ಮೊದಲಿಗೆ ನೋಡ್ತಾ ಇರೋ ಟ್ರೈನ್ ಗೊಮ್ಮಟೇಶ್ವರ ಎಕ್ಸ್ಪ್ರೆಸ್ ಅಂತ ಇದೆ ಟ್ರೈನ್ ಇದೆ ನೋಡಿ. 16575 ಅಂತ ಟ್ರೈನ್ ನಂಬರ್ ಇದೆ ನೋಡಿ. ಈ ಟ್ರೈನ್ ಬೆಳಿಗ್ಗೆ 7 ಗಂಟೆಗೆ ಬೆಂಗಳೂರಿಂದ ಹೊರಡ್ತದೆ. ಸಂಜೆ 4:40 ನೀವು ಹೋಗಿ ಮಂಗಳೂರು ಜಂಕ್ಷನ್ ರೈಲ್ವೆ ಸ್ಟೇಷನ್ ತಲುಪ್ತೀರಾ. ಈ ಟ್ರೈನಲ್ಲಿ ಆದ್ರೆ ನೋಡ್ಬೋದು, EV ಕೋಚಲ್ಲಿ ಹೋಗ್ತೀರಾ ಅಂದ್ರೆ, Vistadome Coachಲ್ಲಿ ಹೋಗ್ತೀರಾ ಅಂದ್ರೆ ಟಿಕೆಟ್ ದರವನ್ನು ನೋಡಬಹುದಾಗಿದೆ ನೀವು. 1525 ರೂಪಾಯಿ ಇರ್ತದೆ ಟಿಕೆಟಿಗೆ. ನೀವು ನಾರ್ಮಲ್ ಚೇರ್ ಕಾರಲ್ಲಿ ಹೋಗ್ತೀರಾ ಅಂದ್ರೆ 560 ರೂಪಾಯಲ್ಲೇ ಆಗ್ತದೆ. ಅದೇ ನೀವು ಸೆಕೆಂಡ್ ಸೀಟರಲ್ಲಿ ಹೋಗ್ತೀರಾ ಅಂದ್ರೆ 155 ರೂಪಾಯಲ್ಲಿ ಕೂಡ ಹೋಗ್ಬೋದು. Vistadome Coachಲ್ಲಿ ಹೋಗ್ಬೇಕಂತಂದ್ರೆ ನೀವು EVನ ಬುಕ್ ಮಾಡ್ಕೊಳ್ಳಿ. ಈ ರೈಲು ಮಂಗಳವಾರ, ಗುರುವಾರ ಮತ್ತೆ ವಾರ ಈ 3 ದಿನ ಈ ರೈಲು ಇರ್ತದೆ. ಈ ರೈಲ ವೇಳಾಪಟ್ಟಿನ ನಾವು ಇಲ್ಲಿ ಕೊಟ್ಟಿದ್ದೇವೆ, ಯಾವುದೆಲ್ಲ ರೈಲ್ವೆ ಸ್ಟೇಷನ್ ಆಗಿ ಬರ್ತದೆ ಅನ್ನೋದನ್ನ. ಸುಬ್ರಹ್ಮಣ್ಯಕ್ಕೆ ಈ ರೈಲು ಮಧ್ಯಾಹ್ನ 1:05 ಬರ್ತದೆ. ಸಕಲೇಶ್ಪುರವನ್ನ 3:35 ಹೋಗಿ ತಲುಪ್ತದೆ. ಈ ರೈಲ್ವೆ ಸ್ಟೇಷನ್ಗಳ ನಡುವಿನ ಪ್ಲೇಸ್ಗಳನ್ನ ನೀವು ಮಿಸ್ ಮಾಡದೆ ನೋಡಲೇಬೇಕು. ಇದೇ ರೈಲು ಅಲ್ಲಿಂದ ರಿಟರ್ನ್ ಯಾವಾಗಿದೆ ಅಂತ ನೋಡೋದಾದ್ರೆ ಮಂಗಳೂರು ಟು ಯಶವಂತಪುರ ಎಕ್ಸ್ಪ್ರೆಸ್ 16576 ಮಂಗಳೂರಿಂದ ಇರೋದು ಬೆಳಿಗ್ಗೆ 11:30ಕ್ಕೆ, ರಾತ್ರಿ 8:45 ಬಂದು ನೀವು ಬೆಂಗಳೂರಿನ ತಲುಪ್ತೀರಾ. ಟಿಕೆಟ್ ದರ ಸೇಮ್ ಇರ್ತದೆ, 1525 ಇರ್ತದೆ. ಮಂಗಳೂರಿಂದ ಬೆಂಗಳೂರಿಗಾದ್ರೆ ಯಶವಂತಪುರಕ್ಕಾದ್ರೆ ಈ ರೀತಿಯಲ್ಲಿ ಇರ್ತದೆ ಈ ರೈಲಿನ ವೇಳಾಪಟ್ಟಿ. ಸೋಮವಾರ, ಶುಕ್ರವಾರ ಈ 3 ದಿವಸ ಈ ರೈಲು ಇರ್ತದೆ. ಈ ರೈಲ ವೇಳಾಪಟ್ಟಿನ ನಾವು ಇಲ್ಲಿ ಕೊಟ್ಟಿದ್ದೇವೆ, ಯಾವುದೆಲ್ಲ ರೈಲ್ವೆ ಸ್ಟೇಷನ್ ಆಗಿ ಬರ್ತದೆ ಅನ್ನೋದನ್ನ. ಇನ್ನು ಸೋಮವಾರ, ಬುಧವಾರ, ಶುಕ್ರವಾರ ಈ 3 ದಿನಕ್ಕೆ ಕಾರವಾರ ಎಕ್ಸ್ಪ್ರೆಸ್ ಟ್ರೈನ್ ಇದೆ ನೋಡಿ. ಈ ರೈಲಲ್ಲಿ ನೀವು ಹೋಗ್ಬೋದು. ಬೆಳಿಗ್ಗೆ 7 ಗಂಟೆಗೆ ಇರ್ತದೆ. ಮಧ್ಯಾಹ್ನ 4:35 ನೀವು ಹೋಗಿ ತಲುಪ್ತೀರಾ. ಟಿಕೆಟ್ ದರ ಕೂಡ ಸೇಮ್ ಇರ್ತದೆ, 1525 ರೂಪಾಯಿ ಇರ್ತದೆ Vistadome Coachಲ್ಲಿ ಹೋಗೋದಾದ್ರೆ. ಅದೇ ನೀವು ಚೇರ್ ಕಾರಲ್ಲಿ ಹೋಗೋದಾದ್ರೆ 560 ಆಗ್ತದೆ. ಇಲ್ಲಾಂದ್ರೆ ನೀವು ಸೆಕೆಂಡ್ ಸೀಟರಲ್ಲಿ ಹೋಗ್ತೀರ ಅಂದ್ರೆ 155 ರೂಪಾಯಲ್ಲಿ ಆಗ್ತದೆ. Vistadome Coach ಆದರೆ 1525 ರೂಪಾಯಿ ಬೇಕಾಗ್ತದೆ. ಈ ರೈಲು ಸಕಲೇಶ್ಪುರವನ್ನು ಬಂದು ತಲುಪುವಾಗ 11:05 ಆಗಿರ್ತದೆ. ಸುಬ್ರಹ್ಮಣ್ಯವನ್ನು ಮಧ್ಯಾಹ್ನ 2:20ಕ್ಕೆ ಹೋಗಿ ತಲುಪ್ತದೆ. ಮಂಗಳೂರಿಂದ ಬೆಂಗಳೂರಿಗೆ ಯಾವಾಗ ಇರ್ತದೆ ಅಂತ ನೋಡೋದಾದ್ರೆ 11:30ಕ್ಕೆ ಹೊರಡ್ತದೆ, ರಾತ್ರಿ 8:45ಕ್ಕೆ ಬಂದು ತಲುಪ್ತದೆ. ಮಂಗಳವಾರ, ಗುರುವಾರ, ಶನಿವಾರ ಈ 3 ದಿವಸ ಈ ರೈಲು ಇರ್ತದೆ. ಟಿಕೆಟ್ ದರ ನಾವಿಲ್ಲಿ ಕೊಟ್ಟಿದ್ದೇವೆ ನೋಡಿ, ಸೇಮ್ ಇರ್ತದೆ, 1525 ರೂಪಾಯಿ ಆಗ್ತದೆ ಎಕ್ಸಿಕ್ಯೂಟಿವ್. ಇನ್ನು ಶನಿವಾರ ಒಂದು ನೋಡೋದಾದ್ರೆ 16539 ಅಂತ ಟ್ರೈನ್ ನಂಬರ್ ಇದೆ ನೋಡಿ, ಆ ಟ್ರೈನ್ ಇರ್ತದೆ. ಯಶವಂತಪುರ ಮಂಗಳೂರು ಎಕ್ಸ್ಪ್ರೆಸ್ ಟ್ರೈನ್ ಇದಿರ್ತದೆ. ಬೆಳಿಗ್ಗೆ 7 ಗಂಟೆಗೆ ಹೊರಡ್ತದೆ, ಸಂಜೆ 4:40 ಹೋಗಿ ತಲುಪ್ತದೆ. ರೈಲಿನ ವೇಳಾಪಟ್ಟಿಯಲ್ಲಿ ಏನು ಬದಲಾವಣೆ ಇಲ್ಲ. ಟಿಕೆಟ್ ದರ ಕೂಡ ಸೇಮ್ ಇರ್ತದೆ, 1525 ರೂಪಾಯಿ ಇರ್ತದೆ.
ಈ ರೈಲು ರಿಟರ್ನ್ ಬರೋದು ಮಂಗಳೂರಿಂದ ಆದಿತ್ಯವಾರ ಇರ್ತದೆ. ಈ ರೈಲು ರಿಟರ್ನ್ ಆದಿತ್ಯವಾರ ಇರ್ತದೆ, ಬೆಳಿಗ್ಗೆ 7 ಗಂಟೆಗೆ ಇರ್ತದೆ. ಸಂಜೆ 4:30ಕ್ಕೆ ಬಂದು ನೀವು ಯಶವಂತಪುರ ಜಂಕ್ಷನ್ ತಲುಪ. 16540 ಇದರ ಟ್ರೈನ್ ನಂಬರ್. ಈ ರೀತಿಯಲ್ಲಿ ನೀವು ಈ ರೈಲಿನ ಮೂಲಕ ಎಲ್ಲ ಬರ್ಬೋದಾಗಿದೆ. ವಾರದಲ್ಲಿ ಯಾವುದೇ ದಿನ ಹೋಗೋದಾದ್ರೂ ಕೂಡ ನಿಮಗೆ Vistadome Coachಲ್ಲಿ ಪ್ರಯಾಣ ಮಾಡ್ಲಿಕ್ಕೆ ಆಗ್ತದೆ. ತಪ್ಪದೆ ನೀವು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಅವರೇನಾದರೂ Vistadome Coachಲ್ಲಿ ಪ್ರಯಾಣ ಮಾಡಬೇಕಂತಿದ್ರೆ ಅವರಿಗೆ ಕೂಡ ಸಹಾಯ ಆಗ್ಬೋದು. ನಮ್ಮ ಪೇಜನ್ನ ಫಾಲೋ ಮಾಡೋದು ಮರಿಬೇಡಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ.